Hi friends, welcome back to my channel Puvvadianulifestyle. ಇದು ಬಸವನ ಗುಡಿಯಲ್ಲಿರೋ ದೊಡ್ಡ ಬಸವಣ್ಣ ದೇವಸ್ಥಾನ, ಬುಲ್ ಟೆಂಪಲ್ ಅಂತಾರೆ. ಅಲ್ಲಿ ಹಿಂದ್ಗಡೆ ಇರೋ ಕೆಳಗಡೆ ಮಲಗಿರೋ ನಾಗಪ್ಪ, ಇದು ಸಾಮಾನ್ಯ ಎಲ್ಲೂ ಇರಲ್ಲ, ಇಲ್ಲಿ ವಿಶೇಷ ನೋಡಿ. ಯಾವ್ಯಾವ ಗ್ರಹಕ್ಕೆ ಯಾವ್ಯಾವ ಗಿಡ ಅಂತ. ಗುರುಗೆ ಕಡಲೆಕಾಳು ಅಶ್ವತ್ಥ ಗಿಡ, ರಾಹುಗೆ ಉದ್ದಿನಕಾಳು ಗರ್ಕೆ, ಬುಧಗೆ ಹೆಸರು ಕಾಳು ಉತ್ತರಣಿ ಸೊಪ್ಪು, ಶನಿಗೆ ಎಳ್ಳು ಬನ್ನಿ ವೃಕ್ಷ, ಸೂರ್ಯನಿಗೆ ಎಕ್ಕದ ಗಿಡ, ಮಂಗಳನಿಗೆ ಕಗ್ಗಲಿ ಗಿಡ, ಕೇತುಗೆ ಹುರುಳಿಕಾಳು ದರ್ಬೆ. ಯಾವ್ಯಾವ ಗ್ರಹಕ್ಕೆ ಏನೇನು ಇದಿದೆ ಅಂತಾನು ಹೇಳಿದ್ದಾರೆ ಇದರಲ್ಲೆಲ್ಲ. ಇದು ರಂಗನಾಥ ಸ್ವಾಮಿ. ಇದು ರಾಮಚಂದ್ರ ಸ್ವಾಮಿ, ರಾಮಚಂದ್ರ, ಶ್ರೀ ಸೀತಾಮಾತೆ, ಲಕ್ಷ್ಮಣ, ಆಂಜನೇಯ. ಇದು ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ಹಿಂದ್ಗಡೆ ಇರೋ ದೇವರುಗಳ ಇವೆಲ್ಲ. అక్కడ పై దారం కట్టిండారు. ಸುಬ್ರಹ್ಮಣ್ಯೇಶ್ವರ.
ಲಾಂಗ್ ಮಾಡಬೇಡ, ಕಟ್ ಮಾಡು ಅಲ್ಲಲ್ಲಿ ಆವಾಗ.
2.5.